ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಎಂದು ಬಂದ ವೈಭವ್ ಕನಿಷ್ಠ ಪಕ್ಷ ಹುಡುಗಿಯ ಮುಖವನ್ನ ಕೂಡ ಸರಿಯಾಗಿ ನೋಡದೆ, ನೋಡು, ನಂಗೆ ಈ ಮದ್ವೆ ಇಷ್ಟ ಇಲ್ಲ, ಅಮ್ಮನ್ ಬಲವಂತಕ್ಕೆ ಇಲ್ಲಿಗೆ ಬಂದೆ. ನೀನು ನನ್ನನ್ನ ಮದ್ವೆ ಆದ್ರೆ ಒಬ್ಬ ಗಂಡನಿಂದ ಸಿಗೋ ಯಾವ ರೀತಿಯ ಸುಖ ಸಂತೋಷವೂ ನಿನಗೆ ಸಿಗೋದಿಲ್ಲ. ಮನೆಯಲ್ಲಿ ಅಮ್ಮನ್ ಪಾಲಿಗೆ ಮಾತ್ರ ನೀನು ಸೊಸೆಯಾಗಿ ಇರ್ತೀಯ, ನನ್ನ ಪಾಲಿಗೆ ಕೆಲಸದ ಆಳಿನ ಹಾಗೆ ಇರ್ಬೇಕು ಅಷ್ಟೇ. ಯಾವತ್ತೂ ನನ್ನ ಹೆಂಡತಿಯ ಸ್ಥಾನ ನಿನಗೆ ಸಿಗಲ್ಲ. ಅದಕ್ಕೆ ನೀನೇ ಹೋಗಿ ನಿನಗೆ ನಾನು ಒಪ್ಪಿಗೆ ಆಗಿಲ್ಲ ಅಂತ ಎಲ್ರ ಮುಂದೆಯೂ ಹೇಳು ಎಂದವನು ತನ್ನ ಮಾತು ಮುಗೀತು ಅಂತ ಅಲ್ಲಿಂದ ಹೋಗ್ತಾನೆ. ಅವನು ಹೀಗೆ ಹೇಳಿ ಹೋಗೋಕ್ಕೂ ಒಂದು ಕಾರಣ ಇದೆ. ಕತೆನ ಪೂರ್ತಿಯಾಗಿ ಕೇಳಿ. ಹೆಸರು ವೈಭವ್, ಅವರ ತಾಯಿ ಶಾರದಾ. ಅವರಿಗೆ ಅವನು ಒಬ್ನೇ ಮಗ. ಅವರ ತಾಯಿ ಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ರು. ಈಗ ಸದ್ಯಕ್ಕೆ ರಿಟೈರ್ಡ್ ಆಗಿ ಮನೇಲೇ ಇದ್ದಾರೆ. ಅವರ ತಂದೆ ಅವನು ಚಿಕ್ಕವನಿದ್ದಾಗ್ಲೇ ತೀರ್ ಹೋಗಿದ್ದಾರೆ. ನೋಡೋಕೆ ಯಾವ ಹೀರೋಗಳಿಗೂ ಕಮ್ಮಿ ಇಲ್ಲ ವೈಭವ್. ಯಾವುದೇ ಹುಡುಗಿ ಒಮ್ಮೆ ಇವನನ್ನ ನೋಡಿದ್ರು ಸಾಕು, ಇಂಥ ಹುಡುಗನೇ ನನ್ನ ಗಂಡನಾಗಿ ಬರ್ಬೇಕು ಅನ್ನಿಸೋ ಅಷ್ಟು ಸುರಸುಂದರಾಂಗ. ಜೊತೆಗೆ ಅವನ ಅಂದದ ಬಗ್ಗೆ ಅವನಿಗೂ ಕೂಡ ಹೆಮ್ಮೆ ಇದೆ. ವೈಭವ್ ಇಂಜಿನಿಯರಿಂಗ್ ಮಾಡೋವಾಗ ತಾನಿಯಾ ಎಂಬ ಹುಡುಗಿಯನ್ನ ತುಂಬಾ ಪ್ರೀತಿಸ್ತಿರ್ತಾನೆ. ಅವಳು ಕೂಡ ಇವನನ್ನ ಅಷ್ಟೇ ಪ್ರೀತಿಸ್ತಾ ಇರ್ತಾಳೆ. ಅವಳು ನೋಡೋಕೆ ತುಂಬಾ ಸುಂದರವಾಗಿರ್ತಾಳೆ. ಆದ್ರೆ ಅವಳಿಗೆ ವೈಭವ್ಗಿಂತ ಶ್ರೀಮಂತ ಹುಡುಗನ ಪರಿಚಯ ಆಗತ್ತೆ. ಆಗ ಅವಳು ವೈಭವ್ನನ್ನ ಅವಾಯ್ಡ್ ಮಾಡೋಕೆ ಶುರು ಮಾಡ್ತಾಳೆ. ಕೊನೆಗೆ ವೈಭವ್ ಜೊತೆಗೆ ಸುಮ್ ಸುಮ್ನೆ ಅವಳೇ ಜಗಳ ಮಾಡ್ಕೊಂಡು ಬ್ರೇಕಪ್ ಕೂಡ ಮಾಡ್ಕೊಳ್ತಾಳೆ. ಅಂದಿನಿಂದ ವೈಭವ್ಗೆ ಹೆಣ್ಣು ಮಕ್ಕಳು ಅಂದ್ರೆ ಆಗೋದೇ ಇಲ್ಲ. ಅವನ ದೃಷ್ಟಿಯಲ್ಲಿ ಹೆಣ್ಮಕ್ಳೆಲ್ಲ ಮೋಸಗಾತಿಯರು. ತಮ್ಗಿನ್ನ ಇನ್ನೂ ಸಿರಿವಂತ ಸಿಕ್ಕರೆ ಅವನ ಹಿಂದೆಯೇ ಹೋಗ್ತಾರೆ ಅನ್ನೋ ಲೆಕ್ಕಾಚಾರ ಅವನದ್ದು. ಯಾಕಂದ್ರೆ ಅವನ ವಿಷಯದಲ್ಲೂ ಆಗಿದ್ದು ಅದೇ ಅಲ್ವಾ. ತಾನಿಯ ಜೊತೆ ಅವನ ಬ್ರೇಕಪ್ ಆದಾಗ್ಲಿಂದ ಮತ್ತೆ ಯಾವ ಹುಡುಗಿಯರ ಹಿಂದೆಯೂ ಪ್ರೀತಿ ಪ್ರೇಮ ಅಂತೆಲ್ಲ ಹೋಗಿ ಸಮಯನ ವ್ಯರ್ಥ ಮಾಡ್ಕೊಳ್ದೆ ಚೆನ್ನಾಗಿ ಓದಿ ಕ್ಯಾಂಪಸ್ ಸೆಲೆಕ್ಷನ್ ಅಲ್ಲಿ ಕೂಡ ಸೆಲೆಕ್ಟ್ ಆಗ್ತಾನೆ. ಒಂದು ಒಳ್ಳೆ ಕಂಪನಿಯಲ್ಲಿ ಕೆಲಸ ಕೂಡ ಸಿಗುತ್ತೆ. ಅವನ ಕೆಲಸದ ವೈಖರಿ, ಅವನಿಗಿರೋ ಬ್ರಿಲಿಯನ್ಸಿಗೆ ಒಂದೇ ವರ್ಷದಲ್ಲಿ ಪ್ರಮೋಷನ್ ಕೂಡ ಸಿಗುತ್ತೆ. ಸಂಬಳ ಕೂಡ ಚೆನ್ನಾಗೇ ಇರುತ್ತೆ. ಜೀವನ ಕೂಡ ತುಂಬಾ ಚೆನ್ನಾಗಿ ಸಾಗ್ತಾ ಇರುತ್ತೆ. 2 ವರ್ಷ ಆ ಕಂಪನಿಯಲ್ಲಿ ಕೆಲಸ ಮಾಡಿದ ನಂತರ ಯಾಕೋ ಅವನಿಗೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡೋಕೆ ಇಷ್ಟ ಆಗೋದಿಲ್ಲ. ತಾನೇ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೋತಾನೆ. ಅದರಂತೆ ಇಷ್ಟು ವರ್ಷ ಮಾಡಿದ್ದ ಸೇವಿಂಗ್ಸ್ ಎಲ್ಲವನ್ನ ಸೇರಿಸಿ ವೈಭವ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ ಎಂಬ ಕಂಪ್ನಿನ ಶುರು ಮಾಡ್ತಾನೆ. ಅವನ ಅದೃಷ್ಟ ಕೂಡ ಚೆನ್ನಾಗಿತ್ತು. ಜೊತೆಗೆ ಅವನ ಪರಿಶ್ರಮದಿಂದ ಕಂಪನಿ ಬಹಳ ಬೇಗ ಯಶಸ್ಸನ್ನ ಕಾಣುತ್ತೆ. ಹಗಲು ರಾತ್ರಿ ಕಷ್ಟಪಟ್ಟು ಕಂಪನಿಯನ್ನ ಮತ್ತಷ್ಟು ವಿಸ್ತರಿಸ್ತಾನೆ. ಅಂತೂ ಸ್ವಂತ ಪರಿಶ್ರಮದಿಂದ ವೈಭವ್ 30 ವರ್ಷಕ್ಕೆ ಒಬ್ಬ ಪ್ರಸಿದ್ಧ ಬಿಸ್ನೆಸ್ ಮ್ಯಾನ್ ಆಗಿ ಗುರುತಿಸ್ಕೊಳ್ತಾನೆ. ಆದ್ರೆ ಈಗ ಅವನ ತಾಯಿ ಶಾರದಾ ಅವ್ರದ್ದು ಒಂದೇ ಬೈಕೆ, ಅದು ಮಗನ ಮದುವೆ ನೋಡಬೇಕು ಅನ್ನೋದು. ಆದ್ರೆ ವೈಭವ್ಗೆ ಮಾತ್ರ ಹುಡುಗಿರು ಮದುವೆ ಇದ್ಯಾವುದು ಇಷ್ಟ ಇಲ್ಲ. ಅವನ ಆಫೀಸ್ನಲ್ಲೇ ಎಷ್ಟೋ ಹುಡುಗಿಯರು ವೈಭವ್ನನ್ನ ಆಸೆ ಕಣ್ಣುಗಳಿಂದ ನೋಡ್ತಾ ತಾವಾಗೆ ಸಾಕಷ್ಟು ಜನ ಪ್ರಪೋಸ್ ಕೂಡ ಮಾಡಿದ್ರು. ಆದ್ರೆ ಅವರೆಲ್ಲರನ್ನ ಅಷ್ಟೇ ನಾಜೂಕಾಗಿ ರಿಜೆಕ್ಟ್ ಮಾಡಿದ್ದ ವೈಭವ್. ಆದ್ರೆ ಇಷ್ಟು ವರ್ಷ ಅವನು ಹೇಳಿದಂತೆ ಕೇಳಿದ್ದ ಅವನ ತಾಯಿ ಇನ್ಮುಂದೆ ಅವನ ಮಾತನ್ನ ಕೇಳೋಕೆ ರೆಡಿ ಇಲ್ದೆ, ನಾನು ತೋರ್ಸೋ ಹುಡುಗಿನ ನೀನು ಮದುವೆ ಆಗ್ಲೇಬೇಕು, ಇಲ್ಲ ಅಂದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಮಗನಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಹೆಣ್ಣು ನೋಡೋಕೆ ಕರ್ಕೊಂಡು ಬಂದಿದ್ರು. ವಿಧಿ ಇಲ್ದೆ ವೈಭವ್ ಕೂಡ ತನ್ನ ತಾಯಿ ಮಾತಿಗೆ ಕಟ್ಟು ಬಿದ್ದು ಏನಾದ್ರೂ ಒಂದು ಹೇಳಿ ಮದುವೆನ ಕ್ಯಾನ್ಸಲ್ ಮಾಡೋಣ, ಅಮ್ಮನ ಸಮಾಧಾನಕ್ಕೆ ಬರೀ ಹುಡುಗಿ ನೋಡೋಣ ಅಂತ ಅಂದ್ಕೊಂಡು ಅವನು ಕೂಡ ಬಂದಿರ್ತಾನೆ. ಅದ್ರಂತೆಯೇ ತಾವು ಬಂದ ತಕ್ಷಣ ಜ್ಯೂಸ್ ತಂದ್ಕೊಟ್ಟ ಹುಡುಗಿಯನ್ನ ಸರಿಯಾಗೂ ಕೂಡ ನೋಡ್ದೆ ನಾನು ಹುಡುಗಿ ಜೊತೆ ಮಾತಾಡ್ಬೇಕು ಅಂತ ಹೇಳಿದ್ದ ವೈಭವ್. ಆಗ ಅವನ ತಾಯಿ ಶಾರದಾ, ನೀನೇನೋ ಹುಡುಗಿ ಜೊತೆ ಮಾತಾಡೋದು ಬೇಕಿಲ್ಲ, ನಾನು ಅದಾಗ್ಲೇ ಮಾತಾಡಿದೀನಿ, ಅವಳು ನನಗೆ ಚೆನ್ನಾಗಿ ಗೊತ್ತಿರೋ ಹುಡುಗಿ, ಅದು ಅಲ್ಲದೆ ಅವಳ ತಾಯಿ ಇತ್ತೀಚೆಗೆ ನನಗೆ ದೇವಸ್ಥಾನದಲ್ಲಿ ಪರಿಚಯ ಆದವರು, ಅವರ ತಾಯಿಯ ಮೂಲಕವೇ ನನಗೆ ವೈಷ್ಣವಿ ಕೂಡ ಪರಿಚಯ ಆಗಿದ್ದು, ತುಂಬಾ ಒಳ್ಳೆ ಹುಡುಗಿ, ಒಳ್ಳೆ ಮನೆತನ, ಮತ್ತೇನ್ ಬೇಕು ನಿನಗೆ, ಇನ್ನೇನ್ ಮಾತಾಡ್ಬೇಕು ನೀನು, ಏನು ಬೇಡ, ಸುಮ್ನೆ ಕುತ್ಕೊಂಡು ಸರಿಯಾಗಿ ಹುಡುಗಿ ನೋಡ್ಕೋ, ನೀನ್ ಹೋಗಿ ಅವಳತ್ರ ನನಗೆ ಈ ಮದ್ವೆ ಇಷ್ಟ ಇಲ್ಲ, ನಮ್ಮ ಅಮ್ಮನ ಬಲವಂತಕ್ಕೆ ನಾನು ಹೆಣ್ಣು ನೋಡೋಕ್ ಬಂದಿದ್ದೀನಿ, ದಯವಿಟ್ಟು ನೀವೇ ಹೇಗಾದ್ರೂ ಮಾಡಿ ನಿಮಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಿ ಈ ಮದ್ವೆನ ಕ್ಯಾನ್ಸಲ್ ಮಾಡಿ ಅಂತ ಎಲ್ಲ ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಮಗ್ನೆ ಅಂತ ಗದ್ರುತ್ತಾರೆ ಶಾರದಾ ಅವರು ತಮ್ಮ ಮಗನಿಗೆ. ಆದ್ರೆ ಹುಡುಗಿಯ ತಂದೆ ಪರವಾಗಿಲ್ಲ, ಈಗಿನ ಕಾಲದವ್ರಲ್ವಾ, ಮಾತಾಡೋದಿದ್ರೆ ಮಾತಾಡ್ಲಿ ಬಿಡಿ ಅಂತಾರೆ. ಹುಡುಗಿಯ ತಾಯಿ ಕೂಡ ಸರಿ ಆಯ್ತು ಅಂತ ಹುಡುಗಿಯ ರೂಮ್ಗೆ ವೈಭವ್ ಮತ್ತೆ ಹುಡುಗಿಯನ್ನ ಮಾತಾಡೋಕೆ ಕಳಿಸ್ತಾರೆ. ಆಗ ವೈಭವ್ ಅವಳ ಮುಖವನ್ನ ಕೂಡ ಸರಿಯಾಗಿ ನೋಡ್ದೆ, ನೋಡು ನನಗೆ ಈ ಮದ್ವೆ ಇಷ್ಟ ಇಲ್ಲ, ಅಮ್ಮನ್ ಬಲವಂತಕ್ಕೆ ಇಲ್ಲಿಗ್ ಬಂದೆ, ನೀನು ನನ್ನನ್ನ ಮದ್ವೆ ಆದ್ರೆ ಒಬ್ಬ ಗಂಡನಿಂದ ಸಿಗೋ ಯಾವ ರೀತಿಯ ಸುಖ ಸಂತೋಷವೂ ನಿನಗೆ ಸಿಗೋದಿಲ್ಲ, ಮನೆಯಲ್ಲಿ ಅಮ್ಮನ ಪಾಲಿಗೆ ಮಾತ್ರ ನೀನು ಸೊಸೆಯಾಗಿರ್ತೀಯ, ನನ್ನ ಪಾಲಿಗೆ ಕೆಲ್ಸದ ಆಳಿನ ಹಾಗೆ ಇರ್ಬೇಕು ಅಷ್ಟೇ, ಯಾವತ್ತೂ ನನ್ನ ಹೆಂಡತಿಯ ಸ್ಥಾನ ನಿನಗೆ ಸಿಗಲ್ಲ, ಅದಕ್ಕೆ ನೀನೇ ಹೋಗಿ ನಿನಗೆ ನಾನು ಒಪ್ಪಿಗೆ ಆಗಿಲ್ಲ ಅಂತ ಹೇಳು ಅಂದವನು ತನ್ನ ಮಾತು ಮುಗೀತು ಅಂತ ಅಲ್ಲಿಂದ ಹೋಗ್ತಾನೆ ವೈಭವ್. ಮೊದ್ಲು ವೈಭವ್ ರೂಮಿನಿಂದ ಆಚೆಗೆ ಬಂದ್ರೆ ಅವನ ಹಿಂದೆ ವೈಷ್ಣವಿ ಕೂಡ ಬರ್ತಾಳೆ. ಆಚೆಗೆ ಬಂದ ವೈಭವ್, ಅಮ್ಮ ನನಗೇನೋ ಹುಡುಗಿ ಒಪ್ಪಿಗೆ ಆಗಿದ್ದಾಳೆ, ಆದ್ರೆ ಹುಡುಗಿಗೆ ನಾನು ಕೂಡ ಒಪ್ಪಿಗೆ ಆಗ್ಬೇಕು ಅಲ್ವಾ, ಹಾಗಾಗಿ ಅವರನ್ನ ಕೂಡ ಒಂದು ಸಲ ಕೇಳಿ ನೋಡಿ, ನಾನು ಅವರಿಗೆ ಒಪ್ಪಿಗೆ ಆಗಿದ್ದೀನಾ ಅಂತ ಎಂದು ವೈಭವ್ ತನ್ನ ತಾಯಿಗೆ ಹೇಳ್ತಾನೆ.
ಶಾರದಾ ಅವರು ಕೂಡ ಸರಿ ಮಗನೆ ಆಯ್ತು ಅಂತ, ಏನಮ್ಮ ವೈಶು, ನಿನಗೆ ನನ್ನ ಮಗ ಹಿಡ್ಸದ್ನಾ? ನಿನಗೆ ಈ ಮದ್ವೆ ಆಗೋಕೆ ಒಪ್ಪಿಗೆ ಇದೆಯಾ? ಏನೇ ಇದ್ರೂ ನೇರವಾಗಿ ಹೇಳಮ್ಮ ಅಂತ ಹುಡುಗಿಯನ್ನ ಕೇಳಿದಾಗ, ನನಗೆ ಈ ಮದ್ವೆ ಆಗೋಕೆ ಒಪ್ಪಿಗೆ ಇದೆ ಅಮ್ಮ, ನಿಮ್ಮ ಮಗ ನನಗೆ ತುಂಬಾನೇ ಹಿಡ್ಸಿದಾರೆ ಅಂತಾಳೆ ವೈಷ್ಣವಿ. ಆದ್ರೆ ಇಷ್ಟೊತ್ತು ರೂಮಿನ ಒಳಗಡೆ ತಾನು ಹೇಳಿದ ಹಾಗೆ ಮಾಡಬೇಕು ಅಂತ ಹುಡುಗಿಗೆ ಗಿಳಿ ಪಾಠ ಮಾಡಿ ಬಂದಿದ್ದ ಹುಡುಗ ತನ್ನ ಮೊಬೈಲ್ ನೋಡೋದ್ರಲ್ಲೇ ಬ್ಯುಸಿಯಾಗಿದ್ದ. ಆದ್ರೆ ಈಗ ಅವಳು ತಾನು ಹೇಳಿಕೊಟ್ಟಿದ್ದ ಗಿಳಿ ಪಾಠ ಬಿಟ್ಟು ಬೇರೆ ಪಾಠ ಹೇಳಿದ್ದನ್ನ ಕೇಳಿದ ವೈಷ್ಣವ್ ತಲೆ ಎತ್ತಿ ಹುಡುಗಿಯನ್ನ ನೋಡ್ತಾನೆ. ಅವನ ಎದುರಿಗೆ ನಿಂತಿರೋದು ಅಪ್ಸರೆಯಂತಹ ಹೆಣ್ಣು. ಒಮ್ಮೆ ನೋಡಿದ್ರೆ ಮತ್ತೊಮ್ಮೆ ನೋಡ್ಲೇಬೇಕು ಅನ್ನಿಸೋಷ್ಟು ಅಂದಗಾತಿ ವೈಷ್ಣವಿ. ಹಸಿರು ಬಣ್ಣದ ಸೀರೆ ಉಟ್ಟು, ತಲೆ ತುಂಬ ಹೂವು ಮುಡಿದು, ಕೈ ತುಂಬ ಗಾಜಿನ ಬಳೆ ಹಾಕಿ ಹಿತವಾದ ಅಲಂಕಾರದಲ್ಲಿ ಮುದ್ದಾದ ಹೆಣ್ಣು ಬೊಂಬೆಯ ಹಾಗೆ ಕಾಣ್ತಾ ಇದ್ದ ವೈಷ್ಣವಿಯನ್ನ ನೋಡಿ ಬೇರೆ ಯಾರಾದ್ರೂ ಆಗಿದ್ರೆ ಅವಳ ಅಂದಕ್ಕೆ ಮನಸೋತು ಬಿಡ್ತಾ ಇದ್ರು. ಆದ್ರೆ ಅಲ್ಲಿದ್ದವನು ವೈಭವ್. ಅವನು ತನ್ನ ಪ್ರೀತಿಯನ್ನ ಕಳೆದುಕೊಂಡಾಗ್ಲೇ ಹುಡುಗಿಯರಿಂದ ಅಂತರವನ್ನ ಕಾಯ್ದುಕೊಂಡಿದ್ದ. ಅದರಲ್ಲೂ ಅಂದವಾದ ಹುಡುಗಿಯರು ಅಂದ್ರೆ ಅವನಿಗೆ ಇನ್ನೂ ಕೋಪ ಜಾಸ್ತಿ. ಅಂದವಾದ ಹುಡುಗಿಯರಿಗೆ ತಾನೇ ತುಂಬಾನೇ ಕೊಬ್ಬು. ಅವರೇ ತಾನೇ ಹುಡುಗರನ್ನ ತುಚ್ಛವಾಗಿ ಕಂಡು ತಮ್ಗಿಂತ ನೋಡೋಕೆ ಸುಂದರವಾಗಿರೋ ಸಿರಿವಂತನಾಗಿರೋ ಬೇರೊಬ್ಬ ಹುಡುಗ ಸಿಕ್ಕರೆ ಅವರ ಹಿಂದೆ ಹೋಗೋದು ಅನ್ನೋ ಲೆಕ್ಕಾಚಾರ ಅವನದ್ದು. ಯಾಕಂದ್ರೆ ಅವನ ವಿಷಯದಲ್ಲಾಗಿದ್ದು ಅದೇ ತಾನೇ. ಹಾಗಾಗಿ ಹುಡುಗ ಆ ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದ. ವೈಷ್ಣವಿಯ ಅಂದವನ್ನ ನೋಡಿ ಒಂದು ಕ್ಷಣ ವೈಭವ್ ಮನಸ್ಸು ಚಂಚಲವಾಗಿದ್ದಂತೂ ಸುಳ್ಳಲ್ಲ. ಆದ್ರೂ ಲಯ ತಪ್ಪಿದ ತನ್ನ ಹೃದಯ ಬಡಿತವನ್ನ ತಹಬದಿಗೆ ತಂದುಕೊಂಡು ವೈಷ್ಣವಿಯ ಕಡೆಗೆ ತನ್ನ ಕೆಂಗಣ್ಣು ಬಿಟ್ಟು ಅವಳನ್ನೇ ಸುಡುವಂತೆ ನೋಡ್ತಾನೆ ವೈಭವ್. ಅವನ ನೋಟಕ್ಕೆ ಬೆದರಿದ ವೈಷ್ಣವಿ ಇಷ್ಟೊತ್ತು ಅವನನ್ನೇ ನೋಡ್ತಾ ಇದ್ದವಳು ತಕ್ಷಣ ತಲೆ ತಗ್ಸಿ ನಿಲ್ತಾಳೆ. ವೈಷ್ಣವಿಯ ಒಪ್ಪಿಗೆಯನ್ನ ತಿಳಿದ ಶಾರದಾ ಅವರು, ಇನ್ನೇನು ನಮ್ಮ ವೈಭವ್ಗೂ ವೈಶು ಇಷ್ಟ ಆಗಿದ್ದಾಳೆ, ವೈಶುಗೂ ವೈಭವ್ ಒಪ್ಪಿಗೆ ಆಗಿದ್ದಾನೆ, ಆದಷ್ಟು ಬೇಗ ಮದ್ವೆ ಮಾಡಿ ಮುಗಿಸ್ಬಿಡೋಣ ಅಂತ ವೈಷ್ಣವಿಯ ತಂದೆ ತಾಯಿ ಬಳಿ ಮಾತಾಡ್ತಾರೆ. ಅವರು ಕೂಡ ಸರಿ ಆಯ್ತು, ನೀವು ಹೇಗೆ ಹೇಳ್ತೀರೋ ಹಾಗೆ ಅಂತಾರೆ. ಆದ್ರೆ ಇತ್ತ ವೈಭವ್ ಕೂತಲ್ಲೇ ತಕ ತಕ ಕುಣಿತಾ ಇದ್ದ. ನಾನು ಅಷ್ಟೆಲ್ಲ ಗಿಣಿಗೆ ಹೇಳಿದ ಹಾಗೆ ಹೇಳಿ ಬಂದಿದ್ದೀನಿ, ನನಗೆ ನೀನು ಈ ಮದುವೆ ಎರಡು ಇಷ್ಟ ಇಲ್ಲ ಅಂತ. ನಾನು ಅಷ್ಟೆಲ್ಲ ಹೇಳಿ ಬಂದ ಮೇಲೂ ಕೂಡ ಮದುವೆಗೆ ಒಪ್ಪಿಗೆ ಇದೆ ಅಂತೀಯ? You idiot, ಅದು ಹೇಗೆ ನನ್ನನ್ನ ಮದುವೆ ಆಗ್ತೀಯ ನಾನು ನೋಡ್ತೀನಿ. ಮದುವೆಗೆ ಇನ್ನು ತುಂಬಾ ಟೈಮ್ ಇದೆಯಲ್ಲ, ಅಷ್ಟರಲ್ಲಿ ಹೇಗಾದ್ರೂ ಮಾಡಿ ಮದುವೆ ನಿಲ್ಲಿಸಿದ್ರೆ ಆಯ್ತು ಅಂತ ತನಗೆ ತಾನೇ ಸಮಾಧಾನ ಮಾಡ್ಕೊಳ್ತಾನೆ ವೈಭವ್. ಆದ್ರೆ ಇತ್ತ ತಗ್ಗಿಸಿದ ತಲೆಯನ್ನ ವೈಶು ಇನ್ನೂ ಎತ್ತೇ ಇಲ್ಲ. ವೈಭವ್ ಕೂಡ ಅವಳ ಮೇಲಿಂದ ತನ್ನ ಉರಿ ನೋಟವನ್ನ ತೆಗೆದೇ ಇಲ್ಲ. ನಿಧಾನವಾಗಿ ತಲೆ ಎತ್ತಿ ವೈಭವ್ ಕಡೆಗೆ ನೋಡಿದ ವೈಶು ಅವನ ಕೆಂಪಾದ ಮುಖ, ಕಣ್ಣೊಳಗೆ ರಕ್ತವನ್ನೇ ಕಾರುವಂತೆ ಇರೋ ಅವನ ಉರಿ ನೋಟವನ್ನ ಒಮ್ಮೆ ನೋಡಿ ಭಯದಿಂದ ತಕ್ಷಣ ತಲೆ ತಗ್ಸಿ ಬಿಡ್ತಾಳೆ. ಆದ್ರೆ ವೈಭವ್ ಮಾತ್ರ ಒಳಗಡೆ ನಾನು ಹೇಳಿದ್ದಕ್ಕೆಲ್ಲ ಹ್ಞೂ ಅಂತ ತಲೆ ಆಡಿಸಿ ಈಗ ನೋಡಿದ್ರೆ ಉಲ್ಟಾ ಹೊಡೆದೆ ಅಲ್ವಾ, ನಿನಗಿದೆ ಕಣೆ ಹಬ್ಬ ಎಂದು ಮನದಲ್ಲೇ ನುಡ್ದವನು ಅಮ್ಮ ಟೈಮ್ ಆಯ್ತು ಹೊರಡೋಣ ಅಂತಾನೆ. ಆಗ ಶಾರದಾ ಅವರು, ಅದ್ಯಾಕೋ ವೈಭವ್ ಅಷ್ಟು ಅವಸರ ಮಾಡ್ತೀಯಾ, ಪುರೋಹಿತ್ರು ಇನ್ನೇನು ಬರ್ತೀನಿ ಅಂದ್ರು, ಸುಮ್ನೆ ಕುತ್ಕೋ ಅಂತಾರೆ. ಆಗ ವೈಭವ್, ಅಮ್ಮ ಹೆಣ್ಣು ನೋಡೋದು ಮುಗೀತಲ್ಲ, ಮತ್ತೆ ಈಗ ಪುರೋಹಿತ್ರು ಯಾಕೆ? ನನ್ಗೆ ಆಫೀಸ್ನಲ್ಲಿ ತುಂಬಾ ಕೆಲ್ಸ ಇದೆ, ಇನ್ನು ಇಲ್ಲೇ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಕ್ಕಾಗಲ್ಲ, ಹೊರಡೋಣ ಅಂತಾನೆ ಅವನು. ಆಗ ಶಾರದಾ ಅವರು, ಹೇಗೂ ಹುಡ್ಗ ಹುಡ್ಗಿ ಇಬ್ರಿಗೂ ಒಪ್ಪಿಗೆ ಆಗಿದೆಯಲ್ಲ, ಹಾಗಾಗಿ ಇವತ್ತು ನಿಮ್ಮಿಬ್ರ ನಿಶ್ಚಿತಾರ್ಥ ಕೂಡ ಮಾಡೋಣ ಅಂತ ಕಣೋ, ಇವತ್ತು ದಿನ ಕೂಡ ತುಂಬಾ ಚೆನ್ನಾಗಿದ್ಯಂತೆ ಅಂತಾರೆ. ತಾಯಿ ಮಾತಿಗೆ ದಂಗಾದ ವೈಭವ್, ಅಮ್ಮ ಏನ್ ಮಾತಾಡ್ತಾ ಇದೀಯಾ? ಹುಡ್ಗಿ ನೋಡೋಕೆ ಅಂತ ಕರ್ಕೊಂಡ್ ಬಂದು ಈಗ ದಿಢೀರಂತ ಎಂಗೇಜ್ಮೆಂಟ್ ಅಂತ ಬೇರೆ ಹೇಳ್ತಿದ್ಯಾ? ಈಗ ಎಂಗೇಜ್ಮೆಂಟ್ಗೆ ಏನ್ ಅವಸರ ಅಂದವನು ಉರಿನೋಟ ಬೀರಿದ್ದು ಮಾತ್ರ ವೈಶು ಕಡೆಗೆ. ಆದ್ರೆ ಇಷ್ಟೊತ್ತು ಅವನನ್ನೇ ನೋಡ್ತಾ ಇದ್ದವಳು ಅವನ ದೃಷ್ಟಿ ತನ್ನ ಮೇಲೆ ಬಿದ್ದ ಕೂಡ್ಲೆ ಭಯದಿಂದ ಮತ್ತೆ ತನ್ನ ತಲೆಯನ್ನ ತಗ್ಸಿ ಬಿಟ್ಟಿದ್ಲು. ಅವಳ ಭಯವನ್ನ ಕಂಡ ವೈಭವ್, ನನ್ನ ನೋಡಿದ್ರೆ ಇವಳಿಗೆ ಇಷ್ಟು ಭಯ ಆಗೋದಾದ್ರೆ ನಾನು ಹೇಳಿದ ಮಾತನ್ನ ಕೇಳಬೇಕಿತ್ತು ತಾನೆ, ಅದು ಬಿಟ್ಟು ನಾನು ಹೇಳಿದ್ದಕ್ಕೆಲ್ಲ ರೂಮ್ ಒಳಗಡೆ ಹೂ ಅಂತ ತಲೆ ಆಡ್ಸಿ ಹೊರಗಡೆ ಬಂದು ಇಲ್ಲಿ ಎಲ್ರ ಮುಂದೆ ಸರಿಯಾದ ಬಾಂಬ್ನೆ ಹಾಕಿದ್ಲು. ಇವಳಿಂದ ನಾನು ಇಂಥ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕೋ ಹಾಗಾಯ್ತು. ಈಡಿಯಟ್, ಮಾಡೋದೆಲ್ಲ ಮಾಡಿ ಹೇಗ್ ತಲೆ ತಗ್ಸಿ ನಿಂತಿದ್ದಾಳೆ ನೋಡು ಎಂದು ಮತ್ತೊಮ್ಮೆ ಮನದಲ್ಲೇ ಅವಳಿಗೆ ಬೈಕೊಂಡವನು ಮತ್ತೊಮ್ಮೆ ತನ್ನ ತಾಯಿಯನ್ನ ಈಗ ಎಂಗೇಜ್ಮೆಂಟ್ ಬೇಡ ಅಂತ ಸಮಾಧಾನ ಪಡಿಸೋಕೆ ನೋಡ್ತಿದ್ದ. ಆದ್ರೆ ಅದಕ್ಕೆ ಒಪ್ಪದ ಶಾರದಾ ಅವರು, ನೀನು 2-3 ವರ್ಷದಿಂದ ಇದನ್ನೇ ಹೇಳ್ತಾ ಇದೀಯ ವೈಭವ್, ನನಗೂ ನಿನ್ನ ಮಾತನ್ನ ಕೇಳಿ ಸಾಕಾಗಿ ಹೋಗಿದೆ. ಆದ್ರೆ ಇವತ್ತು ನೀನು ನನ್ನ ಮಾತನ್ನ ಕೇಳು ಅನ್ನೋ ಅಷ್ಟ್ರಲ್ಲೇ ಪುರೋಹಿತರು ಕೂಡ ಬಂದಿದ್ರು. ಅವರನ್ನ ಕಂಡೊಡನೆ ಶಾರದಾ ಅವರು ಎಂಗೇಜ್ಮೆಂಟ್ಗೆ ಎಲ್ಲ ತಯಾರಿ ಮಾಡಿ ಅಂತ ಹೇಳಿ ವೈಶುಗೆ ಒಂದು ಸೀರೆಯನ್ನ ಕೊಡ್ತಾರೆ, ಬೇಗ ರೆಡಿಯಾಗಿ ಬಾ ಅಂತ. ವೈಶು ಕೂಡ ಸರಿ ಅಂತ ತಲೆ ಆಡಿಸಿ ಸೀರೆನ ಪಡೆದು ರೂಮಿಗೆ ಹೋಗ್ತಾಳೆ ರೆಡಿಯಾಗೋಕೆ. ಈಗ ತನ್ನ ತಾಯಿಯ ಕಡೆಗೆ ಉರಿನೋಟ ಬೀರೋ ವೈಭವ್, ಅಮ್ಮ ಇದೆಲ್ಲ ಏನು, ಇದೆಲ್ಲವನ್ನ ಮೊದ್ಲೇ ಪ್ಲಾನ್ ಮಾಡ್ಕೊಂಡೇ ಬಂದಿದ್ರಾ? ನನಗೆ ಏನೋ ಕಾಟಾಚಾರಕ್ಕೆ ಹೇಳಿ ನಿಮ್ಗೆ ಹೇಗೆ ಬೇಕೋ ಹಾಗೆಯೇ ಮೊದ್ಲೇ ಎಲ್ಲಾನು ಪ್ರಿಪೇರ್ ಮಾಡ್ಕೊಂಡಿದ್ದೀರಾ ಅಲ್ವಾ ಎಂದು ತನ್ನ ಅಸಮಾಧಾನವನ್ನ ಹೊರ ಹಾಕ್ದಾಗ ತಮ್ಮ ಹ್ಯಾಂಡ್ ಬ್ಯಾಗ್ ಪರ್ಸ್ನಿಂದ ಎರಡು ಉಂಗುರದ ಬಾಕ್ಸ್ಗಳನ್ನ ತೆಗೆದ ಶಾರದಾ ಅವರು, ನೋಡು ವೈಭವ್, ರಿಂಗ್ ಚೆನ್ನಾಗಿದ್ಯಾ? ನನಗೇನೋ ಡಿಸೈನ್ ತುಂಬಾನೇ ಇಷ್ಟ ಆಯ್ತು ಕಣೋ, ಅದಕ್ಕೆ ತಗೊಂಡೆ. ವೈಶುಗೂ ಕೂಡ ಇಷ್ಟ ಆಗಿದೆ. ನಾನು ಅವಳಿಗೆ ಫೋಟೋ ಕಳಿಸಿ ಅವಳು ಇಷ್ಟ ಅಂತ ಹೇಳಿದ ಮೇಲೇನೆ ಸೆಲೆಕ್ಟ್ ಮಾಡಿದ್ದು ಅಂದಾಗ ವೈಭವ್ನ ಕೋಪ ಮತ್ತಷ್ಟು ನೆತ್ತಿಗೇರಿತ್ತು. ಅಮ್ಮ, ಮೊದ್ಲೇ ಇದನ್ನೆಲ್ಲ ನೀವು ಫಿಕ್ಸ್ ಮಾಡ್ಕೊಂಡಿದ್ಮೇಲೆ ನನಗೆ ಯಾಕೆ ಬರೀ ಹೆಣ್ಣು ನೋಡೋ ಶಾಸ್ತ್ರ ಅಂತ ಹೇಳಿದ್ರಿ? ನಿನಗೆ ಎಂಗೇಜ್ಮೆಂಟ್ ಮಾಡ್ತಿದ್ದೀನಿ ಮಗ್ನೆ ಅಂತ ಹೇಳ್ಬೋದಿತ್ತಲ್ಲ ಎಂದು ತನ್ನ ಕೋಪವನ್ನ ಹೊರಹಾಕಿದ್ದ ವೈಭವ್. ಆದ್ರೆ ಮಗನ ಮಾತಿಗೆ ತಲೆ ಕೆಡಿಸ್ಕೊಳ್ಳದ ಶಾರದಾ ಅವರು, ವೈಶು ಬೇಗ ಬಾರಮ್ಮ ಅಂತ ಕೂಗ್ತಾರೆ. ಶಾರದಾ ಅವರು ಕೊಟ್ಟ ಸೀರೆಯನ್ನ ಒಪ್ಪೋ ಹಾಗೆ ಹುಟ್ಟು 5 ನಿಮಿಷದಲ್ಲಿ ರೆಡಿಯಾಗಿ ಬಂದಿದ್ಲು ವೈಶು. ಮೊದ್ಲೇ ಸೌಂದರ್ಯದ ಖನಿ ಅವಳು. ಈಗ ಹಸಿರು ಬಣ್ಣದ ಅಂಚಿದ್ದ ಗಾಢ ಕೆಂಪು ಬಣ್ಣದ ಸೀರೆ ಅವಳ ಅಂದವನ್ನ ಮತ್ತಷ್ಟು ಹೆಚ್ಚಿಸಿತ್ತು. ಅವಳ ಕಡೆಗೊಮ್ಮೆ ದೃಷ್ಟಿ ಬೀರಿದ ವೈಭವ್ಗೆ ಅವಳು ಸುಂದರಿ ಅನ್ಸಿದ್ದಂತೂ ಸುಳ್ಳಲ್ಲ. ಆದ್ರೂ ತಾನು ಬೇಡ ಅಂದ್ರೂ ಮದುವೆಗೆ ಒಪ್ಪಿಗೆ ಇದೆ ಅಂದಿದ್ದಕ್ಕೆ ಕೊತ ಕೊತ ಕುದ್ದು ತಕ ತಕ ಕೂತಲ್ಲೇ ಕುಣಿತಿದ್ದ. ಕೊನೆಗೂ ತನ್ನ ತಾಯಿಯ ಮಾತಿಗೆ ಮಣಿದು ಪುರೋಹಿತರ ಆಣತಿಯಂತೆ ವೈಷ್ಣವಿ ಕೈಗೆ ಉಂಗುರ ತೊಡಿಸಿದ್ದ. ವೈಷ್ಣವಿ ಕೂಡ ವೈಭವ್ಗೆ ಉಂಗುರ ತೊಡಿಸಿದ್ಲು. ಪುರೋಹಿತರು ಹೇಳ್ದಂತೆ ಅವಳ ಹಣೆಗೆ ಸಿಂಧೂರವಿಟ್ಟು ಅವಳ ಮುಡಿಗೆ ಹೂ ಮುಡಿಸಿದ್ದ. ಜೊತೆಗೆ ಅವಳ ಜಡೆ ನೋಡ್ದವನಿಗೆ ಈಗಿನ ಕಾಲದಲ್ಲೂ ಎಷ್ಟು ಉದ್ದ ಜಡೆ ಬೆಳೆಸಿದಾಳಲ್ಲ ಇವಳು, ಅದು ಇಷ್ಟು ದಪ್ಪ ಇಷ್ಟು ಉದ್ದ ಇದೆ, ಇವಳ ಬಾಡಿಗಿಂತ ಇವಳ ಜಡೆಯೇ ದೊಡ್ಡದಾಗಿ ಕಾಣಿಸುತ್ತ ಅಂತ ಮಲ್ಲಿಗೆ ಮುಡಿಸಿ ತನ್ನ ಕೆಲಸ ಮುಗೀತು ಅನ್ನುವಂತೆ ತಾಯಿ ಕಡೆ ತಿರುಗಿ ಹೊರಡೋಣ ಅಂತ ಕೇಳಿದ್ದ. ಆದ್ರೆ ಅದಕ್ಕೆ ಒಪ್ಪದ ಶಾರದಾ ಅವರು ಅಡ್ಡಡ್ಡ ತಲೆ ಆಡಿಸಿ, ಇರು ಮಗ್ನೆ, ಎಂಗೇಜ್ಮೆಂಟ್ ಆದ ಖುಷಿಗೆ ಏನಾದ್ರೂ ಸಿಹಿ ತಿನ್ನೋದು ಬೇಡವಾ? ವೈಶು ನೀನು ಹೋಗಮ್ಮ, ಒಂದು ಬೌಲಲ್ಲಿ ಪಾಯಸ ತಗೊಂಡ್ ಬಾ ಅಂತಾರೆ. ಸರಿ ಅಂತ ಉದ್ದುದ್ದ ತಲೆ ಆಡ್ಸಿದ ವೈಶು ಅಡ್ಗೆ ಮನೆಗೆ ಹೋಗಿ ಅದಾಗ್ಲೇ ಮಾಡಿಟ್ಟಿದ್ದ ಪಾಯಸವನ್ನ ಒಂದು ಬೌಲ್ಗೆ ಹಾಕೊಂಡು ತಂದು ಅವನೆಡೆಗೆ ಚಾಚಿದ್ರೆ ಅವನೋ ಉರಿ ನೋಟದಿಂದಲೇ ಅವಳನ್ನ ಸುಡುವಂತೆ ನೋಡ್ತಿದ್ದಾನೆ. ಕೊನೆಗೆ ಶಾರದಾ ಅವರು, ಯಾಕಮ್ಮ ಹಾಗೆ ನಿಂತ್ಬಿಟ್ಟೆ, ಅವನಿಗೆ ಪಾಯಸ ತಿನ್ಸು ಅಂದಾಗ ಒಂದು ಸ್ಪೂನ್ ಪಾಯಸನ ತೆಗೆದು ಅವನ ಬಾಯಿ ಹತ್ರ ಹಿಡಿತಾಳೆ ವೈಶು. ವಿಧಿ ಇಲ್ದೆ ಅವನು ಕೂಡ ಅವಳು ಕೊಟ್ಟ ಪಾಯಸ ತಿಂದು ತನ್ನ ತಾಯಿಯ ಆಣತಿ ಮೇರೆಗೆ ತಾನು ಕೂಡ ಒಂದು ಸ್ಪೂನ್ ಪಾಯಸವನ್ನ ಅವಳಿಗೆ ತಿನ್ನಿಸಿದ್ದ. ನಂತರ ತನ್ನ ತಾಯಿಯೆಡೆಗೆ ಮತ್ತೆ ತಿರುಗಿದವನು, ಅಮ್ಮ ಈಗ್ಲಾದ್ರೂ ಹೊರಡೋಣ, ಟೈಮ್ ಆಯ್ತು ಅಂದಾಗ, ಇರೋ ಯಾವಾಗ್ಲೂ ಬರೀ ಅವಸರವೇ ನಿಂದು, ಎಂಗೇಜ್ಮೆಂಟ್ ಆದ್ಮೇಲೆ ಹೆಣ್ಣಿನ ಮನೆಯಲ್ಲಿ ಊಟ ಮಾಡೋದು ವಾಡಿಕೆ, ಊಟ ಮಾಡ್ಕೊಂಡೆ ಹೋಗೋಣ ಅಂತಾರೆ. ಆಗ ವೈಭವ್, ಅಮ್ಮ ಏನಾಗಿದೆ ನಿಮ್ಗೆ? ಈಗ ಇವರು ಅಡ್ಗೆ ಮಾಡಿ ನಾವು ಊಟ ಮಾಡಿ ಹೋಗೋ ಅಷ್ಟರಲ್ಲಿ ತುಂಬಾನೇ ಟೈಮ್ ಆಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂದಾಗ, ಶಾರದಾ ಅವರು, ಅಡ್ಗೆ ಮಾಡಿ ಊಟ ಮಾಡೋಕೆ ಟೈಮ್ ಆಗುತ್ತೆ ಮಗನೇ, ಆದ್ರೆ ಈಗಾಗ್ಲೇ ರೆಡಿ ಇರೋ ಅಡ್ಗೆನ ಊಟ ಮಾಡೋಕೆ ಅಷ್ಟೊಂದು ಟೈಮ್ ಆಗಲ್ಲ ಮಗನೇ ಅಂತಾರೆ. ಶಾರದಾ ಅವರ ಕಣ್ಸನ್ನೆ ಮೇರೆಗೆ ವೈಶು ಮತ್ತೆ ಅವಳ ತಾಯಿ ಇಬ್ರು ಈಗಾಗ್ಲೇ ರೆಡಿ ಮಾಡಿ ಇಟ್ಟಿದ್ದ ತರಾವರಿ ಅಡ್ಗೆಗಳನ್ನ ತಂದು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸ್ತಾರೆ. ಇದನ್ನೆಲ್ಲ ನೋಡಿದ ವೈಭವ್ಗೆ ಈಗ ಎಲ್ಲವೂ ಸಂಪೂರ್ಣವಾಗಿ ಅರ್ಥವಾಗಿ ಹೋಗಿತ್ತು. ತನ್ನ ತಾಯಿ ಮೊದ್ಲೇ ಈ ಮ್ಯಾಚ್ ಫಿಕ್ಸಿಂಗ್ ಮಾಡಿದ್ದಾರೆ ಅನ್ನೋ ಸತ್ಯ, ಎಲ್ಲವನ್ನ ಮೊದ್ಲೇ ನಿರ್ಧರಿಸಿ ನನ್ನನ್ನ ಬಲಿಪಶು ಮಾಡಿದ್ದಾರೆ ಅನ್ನೋ ಸತ್ಯ. ಅಮ್ಮ, ನೀವು ಬುದ್ಧಿವಂತರು ಅಂತ ತನ್ನ ತಾಯಿಗೆ ಹೇಳ್ದವನು ಸರಿ ಊಟ ಬಡಿಸಿ ಅಂತ ಅಲ್ಲೇ ಇದ್ದ ಸಿಂಕ್ನಲ್ಲಿ ಕೈ ತೊಳೆದು ಡೈನಿಂಗ್ ಟೇಬಲ್ ಅಲ್ಲಿ ಕೂರ್ತಾನೆ. ಜೊತೆಗೆ ಶಾರದಾ ಅವರು ಮತ್ತೆ ವೈಶು ತಂದೆ ಕೂಡ ಊಟಕ್ಕೆ ಕೂರ್ತಾರೆ. ಆದ್ರೆ ಪುರೋಹಿತರು ಮಾತ್ರ ಮದುವೆಗೆ ಇನ್ನು ಒಂದು ತಿಂಗಳ ಅಂತರದಲ್ಲಿ ಇದ್ದ ಒಂದು ಶುಭ ಮುಹೂರ್ತವನ್ನ ಫಿಕ್ಸ್ ಮಾಡಿ ಅದನ್ನ ಶಾರದಾ ಅವರಿಗೆ ಕೊಟ್ಟು ತಮ್ಮ ಕೆಲಸ ಮುಗಿದ ಕೂಡ್ಲೆ ಹಣ ಪಡೆದು ಅಲ್ಲಿಂದ ಹೊರಟು ಹೋಗ್ತಾರೆ. ಇತ್ತ ವಿಧ ವಿಧವಾದ ಭಕ್ಷ್ಯ ಭೋಜನಗಳನ್ನ ನೋಡಿದ ವೈಭವ್ ಚೆನ್ನಾಗೆ ಊಟ ಮಾಡಿದ್ದ. ಇನ್ನು ಒಂದು ತಿಂಗಳ ಅಂತರದಲ್ಲೇ ತನ್ನ ಮದುವೆ ಫಿಕ್ಸ್ ಆಗಿದೆ ಅನ್ನೋ ವಿಚಾರ ವೈಭವ್ಗೆ ಮಾತ್ರ ಗೊತ್ತಿಲ್ಲ. ಆದ್ರೆ ವೈಶು ಮತ್ತೆ ಅವಳ ತಂದೆ ತಾಯಿ ಶಾರದಾ ಅವರಿಗೆ ಮಾತ್ರ ಎಲ್ಲವೂ ಗೊತ್ತು. ಊಟದ ನಂತರ ಸರಿ ಅಮ್ಮ ಹೊರಡೋಣ ಅಂತಾನೆ ವೈಭವ್. ಶಾರದಾ ಅವರು ಕೂಡ ಸರಿ ಮಗನೆ ಅಂತ ವೈಷ್ಣವಿ ಹಾಗೆ ಅವರ ತಂದೆ ತಾಯಿ ಎಲ್ರಿಗೂ ಹೋಗಿ ಬರೋದಾಗಿ ತಿಳಿಸಿ ಅಲ್ಲಿಂದ ಹೊರಡ್ತಾರೆ ಅಮ್ಮ ಮಗ. ಅವನು ಕಾರ್ ಹತ್ರ ಹೋಗಿ ಕಾರ್ ಸ್ಟಾರ್ಟ್ ಮಾಡೋವರೆಗೂ ಅವನನ್ನೇ ನೋಡ್ತಾ ಇದ್ದ ವೈಶು ಅವನು ಹಿಂತಿರುಗಿ ಅವಳೆಡೆಗೆ ನೋಡಿದ ಕೂಡ್ಲೆ ಬಾಗಿಲಿನ ಹಿಂದೆ ಔತು ನಿಲ್ತಾಳೆ. You idiot, ಮಾಡೋದೆಲ್ಲ ಮಾಡಿ ಈಗ ಡೋರ್ ಹಿಂದೆ ಹೋಗಿ ಹೈಡ್ ಅಂಡ್ ಸೀಕ್ ಬೇರೆ ಆಡ್ತೀಯಾ? ಈ ಮದ್ವೆ ನಡೆಯುತ್ತಾ ಅಂತ ನೀವೆಲ್ರೂ ಅನ್ಕೊಂಡಿದ್ದೀರಾ, ಆದ್ರೆ ಈ ಮದ್ವೆ ನಡೆಯಲ್ಲ ಅನ್ನೋದು ನನಗ್ ಮಾತ್ರ ಗೊತ್ತು ಎಂದು ವ್ಯಂಗ್ಯವಾಗಿ ನಕ್ಕು ಅಲ್ಲಿಂದ ಹೊರಡ್ತಾನೆ ವೈಭವ್ ತನ್ನ ತಾಯಿ ಜೊತೆ. ಅವರು ಅತ್ತ ಹೋದ ಕೂಡ್ಲೆ ಇತ್ತ ದೇವರ ಮುಂದೆ ಕೈ ಮುಗಿಯೋ ವೈಷ್ಣವಿ ತನ್ನ ರೂಮಿಗೆ ಹೋಗಿ ತನ್ನ ಡೈರಿಯಲ್ಲಿ ಇವತ್ತಿನ ದಿನದ ಬಗ್ಗೆ ಬರೀತಾಳೆ. ವೈಭವ್ ನನಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ ನೇರವಾಗಿ ವೈಷ್ಣವಿ ಬಳಿಯೇ ಹೇಳಿದ್ರು ಕೂಡ ಅವಳು ಮಾತ್ರ ಮದುವೆಗೆ ಒಪ್ಪಿಗೆ ಕೊಡೋಕೆ ಕಾರಣ ಬೇರೆಯದ್ದೇ ಇದೆ, ಅದು ಮುಂದೆ ಗೊತ್ತಾಗತ್ತೆ.